ಓಂ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವೋ ಸರ್ವಕಾರ್ಯೇಷು ಸರ್ವದಾ. ಓಂ ಗಂ ಗಣಪತಯೇ ನಮಃ. ನಮಸ್ಕಾರ ಬಂಧುಗಳೇ, ನಮ್ಮೆಲ್ಲ ಆತ್ಮೀಯ ವೀಕ್ಷಕ ಬಂಧುಗಳಿಗೆ Tulasi Kannada ಚಾನಲಿಂದ ಸ್ವಾಗತ ಮತ್ತು ಸುಸ್ವಾಗತ. ಬಂಧುಗಳೇ, ಪದೇ ಪದೇ ನಿಮ್ಮ ಜೀವನದಲ್ಲಿ ಈ ಸಮಸ್ಯೆಗಳು ಕಾಡ್ತಾ ಇದೆಯಾ? ಎಡೆಬಿಡದೆ ಕಷ್ಟಗಳು ಒಂದರಿಂದ ಒಂದರಿಂದ ಬರ್ತಾ ಇದೆಯಾ? ಪದೇ ಪದೇ ಮನೆಗಳಲ್ಲಿ ಕಿರಿಕಿರಿಗಳಾಗ್ತಾ ಇದೆಯಾ? ಇದರ ಯಾವುದರ ಮುನ್ಸೂಚನೆಗಳು, ಮುಂದೆ ಆಪತ್ತು ಕಾದಿದೆಯಾ? ಖಂಡಿತ ಪ್ರತಿಯೊಂದನ್ನು ತಿಳಿಸ್ಕೊಡ್ತೇನೆ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಖಂಡಿತ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಸಬ್ಸ್ಕ್ರೈಬ್ ಆಗಿದ ಕೂಡಲೇ ಪಕ್ಕದಲ್ಲಿ ಒಂದು ಬೆಲ್ ಬಟನ್ ಇರುತ್ತೆ, ಅದನ್ನು ಒತ್ತೋದ್ರ ಮೂಲಕ ಪ್ರತಿಯೊಂದು ವಿಡಿಯೋಗಳು ನಿಮಗೆ ಇನ್ಸ್ಟೆಂಟಾಗಿ ನಾವು ಹಾಕ್ತಲೇ ನಿಮಗೆ ಸಿಗ್ತದೆ. ಬಂಧುಗಳೇ, ಪ್ರತಿ ಬಾರಿ ಈ ಒಂದು ಸಮಸ್ಯೆಗಳು ತದನಂತರ ಪದೇ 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 ಬರ್ತಾ ಇದೆ ಅಂದರೆ ನಿಜವಾಗ್ಲೂ ಮುಂಬರುವ ಕಾಲಗಳು ಆಪತ್ತಾಗ್ತದೆ. ಏನದು? ಮೊದಲನೇದಾಗಿ ನಮಗೆ ನಾವು ಪ್ರತಿಯೊಬ್ಬರ ಮನೆಯಲ್ಲೂ ತುಳಸಿ ಗಿಡ ಇದ್ದೇ ಇರುತ್ತೆ. ಅದು ಪೂಜನೀಯ, ಪ್ರತಿಯೊಬ್ಬ ಮಹಿಳೆಯರ ಪೂಜನೀಯ. ಯಾರ ಮನೆಯಲ್ಲಿ ಪದೇ ಪದೇ ತುಳಸಿ ಗಿಡ ಒಣಗ್ತಾ ಇದೆಯೋ ಮುಂದೆ ಬರ್ತಕ್ಕಂಥ ದಿನಗಳು ಖಂಡಿತ ಆಪತ್ತುಗಳು ಕಾದಿದೆ ಅಂತ ಅರ್ಥ. ಹಾಗೆ ಮನೆಯಲ್ಲಿ ಇದ್ದಕ್ಕಿದ್ದ ಹಾಗೆ ಮನಸ್ತಾಪಗಳು ಜಾಸ್ತಿ ಆಗ್ತಾ ಇದೆ, ಒಬ್ಬರನ್ನ ಕಂಡ್ರೆ ಒಬ್ಬರಿಗೆ ಆಗ್ತಾ ಇಲ್ಲ, ಪದೇ ಪದೇ ಮನೆಯಲ್ಲಿ ಕಿರಿಕಿರಿಗಳು ಆಗ್ತಾ ಇದೆ ಅಂದಾಗ ಕೂಡ ನಮಗೆ ಮುಂಬರುವ ಕಾಲಗಳು ಖಂಡಿತವಾಗಿ ಆಪತ್ತು ಕಾದಿದೆ ಅಂತ ಅರ್ಥ ಆಗ್ತದೆ. ಸಮಸ್ಯೆಗಳು ಬರ್ತಾ ಇದೆ ಅಂತ ಇದು ಮುನ್ಸೂಚನೆಗಳನ್ನು ಕೊಡುತ್ತೆ. ಹಾಗೆ ನಿಮ್ಮ ಪೂಜಾ ಸಾಮಗ್ರಿಗಳು ಇದ್ದಕ್ಕಿದ್ದ ಹಾಗೆ ಕೆಳಗೆ ಬೀಳ್ತಕ್ಕಂಥದ್ದು, ಮಿರರ್ ಕನ್ನಡಿ ಒಡೆದೋಗ್ತಕ್ಕಂಥದ್ದು, ಅಥವಾ ಮಂಗಳ ದ್ರವ್ಯಗಳು ಕೆಳಗಡೆ ಬೀಳ್ತಕ್ಕಂಥದ್ದು, ಇವೆಲ್ಲ ಮುನ್ಸೂಚನೆಗಳು ನಿಮಗೆ ಮುಂದೆ ಬರ್ತಕ್ಕಂಥ ಕಾಲ ಮ್ಯಾಕ್ಸಿಮಮ್ ಆಪತ್ತಾಗಿದೆ ಅಂತ ಎಚ್ಚರಿಕೆಯನ್ನು ಕೊಡುತ್ತೆ. ವಿಶೇಷವಾಗಿ ನಮಗೆ ನಾವು ಸರ್ವೇ ಸಾಮಾನ್ಯವಾಗಿ ಮನೆಯಲ್ಲಿ ಪೊರ್ಕೆಗಳು ಅಷ್ಟು ಬೇಗ ಹಾಳಾಗೋದಿಲ್ಲ. ಈ ಪೊರ್ಕೆಗಳು ಬೇಗ ಬೇಗ ಹಾಳಾಗ್ತಿದೆ ಅಂದಾಗಲೂ ಕೂಡ ನಮಗೆ ಅದರ ಮುನ್ಸೂಚನೆಯನ್ನು ನಾವು ಅರ್ಥಕೋಬೇಕಾಗುತ್ತೆ. ಹಾಗೆ ಇದ್ದಕ್ಕಿದ್ದ ಹಾಗೆ ಮನೆಯಲ್ಲಿ ಮರಣಗಳು ಸಂಭವಿಸ್ತೋದು, ಗಂಡ ಹೆಂಡತಿಯ ನಡುವೆ ಇದ್ದಕ್ಕಿದ್ದಾಗೆ ಜಗಳಗಳಾಗ್ತದು, ಅನೇಕ ರೀತಿಯಲ್ಲಿ ನಾವು ವ್ಯಾಖ್ಯಾನಗಳನ್ನು ಮಾಡ್ಬೋದು. ಪದೇ ಪದೇ ಮನೆಯಲ್ಲಿ ದೃಷ್ಟಿಗಳು ದೋಷಗಳಾಗ್ತಕ್ಕಂಥದ್ದು, ಇದೆಲ್ಲ ನಮಗೆ ಮುಂಬರ್ತಕ್ಕಂಥ ಕಾಲ ಖಂಡಿತ ಆಪತ್ತು ಕಾದಿದೆ. ಅದಕ್ಕೆ ಪರಿಹಾರಗಳೇನು? ಬಹಳ ಬಹಳ ಕಷ್ಟದಾಯಕ ಆಗ್ತದೆ. ನಮ್ಮ ಜಾತಕಗಳನ್ನು ಪರಿಶೀಲನೆ ಮಾಡ್ಕೋಬೇಕಾಗ್ತದೆ. ಹಾಗೆ ವಿಶೇಷವಾದಂಥ ಪರಿಹಾರಗಳೇನಪ್ಪ ಅಂದರೆ, ಈ ರೀತಿಯಾಗಿ ಪದೇ ಪದೇ ಈ ಅವಘಡಗಳು ಜಾಸ್ತಿ ಆಗ್ತಾ ಇದೆ, ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ, ಮನೆಯಲ್ಲಿ ಇದ್ದಕ್ಕಿದ್ದಾಗೆ ವಿಪರೀತ ಖರ್ಚುಗಳು ಜಾಸ್ತಿ ಆಗ್ತಾ ಇದೆ, ಹಾಗೆ ಇದ್ದಕ್ಕಿದ್ದಾಗೆ ಮನಸ್ತಾಪಗಳು, ಗಲಾಟೆ, ಮತ್ತೊಂದು ಒಬ್ಬರನ್ನ ಕಂಡ್ರೆ ಒಬ್ಬರಿಗೆ ಆಗಲ್ಲ, ಇವೆಲ್ಲ ಆಗ್ತಾ ಇದೆ ಅಂದಾಗ ನಾವೊಂದು ಸರಳವಾಗಿ ಒಂದು ಕೆಲಸವನ್ನು ಮಾಡ್ಕೋಬೋದು. ಇದಕ್ಕೆ ವಿಶೇಷವಾಗಿ ಶನಿವಾರಗಳಂದು, 9 ಶನಿವಾರಗಳಂದು ನಾವು ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಅರಿಶಿಣದ ಅಭಿಷೇಕವನ್ನು ಮಾಡಿಸಿ, ಜೊತೆಗೆ ಮನೆಯವರೆಲ್ಲರೂ ಕೂಡ ಮಾಡ್ತಕ್ಕಂಥ ಅಭಿಷೇಕವನ್ನು ವೀಕ್ಷಣೆ ಮಾಡೋದ್ರಿಂದ ಸ್ವಲ್ಪ ಮಟ್ಟಿಗೆ ಆಪತ್ತಿನಿಂದ ದೂರ ಆಗ್ತಕ್ಕಂಥ ಸಂದರ್ಭ ಬರುತ್ತೆ. ಬಟ್ ಆಪತ್ತು ಖಂಡಿತ ಬಂದೇ ಬರುತ್ತೆ, ಮ್ಯಾಕ್ಸಿಮಮ್ ಆಪತ್ತುಗಳು ಬಂದೇ ಬರುತ್ತೆ. ಇದು ಒಂದು ಸಾಂತ್ವನದ ಕೆಲಸ. ಈ ರೀತಿ ಅವಘಡಗಳಾಗ್ತಿದೆಯಾ? ದಯಮಾಡಿ ತಮಗೆ ಗೊತ್ತಿರ್ತಕ್ಕಂಥ ಉತ್ತಮ ಜ್ಯೋತಿಷ್ಯರನ್ನು ಕಾಂಟ್ಯಾಕ್ಟ್ ಮಾಡಿ ಅದಕ್ಕೆ ಸೂಕ್ತ ಪರಿಹಾರಗಳು, ಮುಂಜಾಗ್ರತೆ ನಿಮ್ಮ ವ್ಯವಹಾರದಲ್ಲಾಗಿರ್ಬೋದು ಅಥವಾ ಮತ್ತೊಂದು ಕೆಲಸದಲ್ಲಾಗಿರ್ಬೋದು, ನಿಮ್ಮ ಕೃಷಿಯಲ್ಲಾಗಿರ್ಬೋದು, ಏನಾದರೂ ಆಪತ್ತುಗಳು, ಹಣದ ಸಮಸ್ಯೆಗಳು ಬರ್ತಾ ಇದೆ ಅಂದಾಗ ಖಂಡಿತ ಈ ರೀತಿಯಾದಂಥ ಸಮಸ್ಯೆಗಳನ್ನು ವಿಶ್ಲೇಷಣೆಗಾಗಿ ಉತ್ತಮ ಜ್ಯೋತಿಷಿಗಳ ಹತ್ರ ಹೋಗಿ ಏನು ಪರಿಹಾರ ಮಾಡ್ಕೋಬೋದು ಅದನ್ನು ಮಾಡ್ಕೊಳ್ಳಿ, ಆಪತ್ತುಗಳನ್ನು ತಪ್ಪಿಸ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.